ನಾನು ಏನಂದೆ, ಮಕ್ಕಳು ನೋಡ್ಕೊಂಡು ನಾನು ಮನೇಲಿ ಇರ್ತೀನಿ ಬಾ, ಭಾಗ್ಯಮ್ಮನ ಜೊತೆ ಮಾಡಿ ಕಳಿಸ್ದೆ ಕಣಪ್ಪ. ಅಯ್ಯೋ, ನನ್ನ ಕನ್ಸು ಮನ್ಸಲ್ಲೂ ನಾನು ಈ ಥರ ಒಂದು ಮಾಡ್ತಾರೆ ಅಂತ ನಾನು ಅನ್ಕೊಂಡಿಲ್ಲ. ಹದಿನೈದು ದಿನ ಇಲ್ಲೇ ಇತ್ತಲ್ಲ. ಅಯ್ಯೋ, ನಾನು ಈ ಸ್ಥಿತಿ ನನ್ನ ಮಗಳು ನೋಡ್ತೀನಿ. ಹಗಲು ರಾತ್ರಿ ತಿರುಗ್ತಿದ್ಲು ಪಾಪಣ್ಣ. ಒಂದು ಆಕ್ಸಿಡೆಂಟ್ ಆಗಿದ್ರು ನನಗೆ ಕೊಟ್ಟರು ಇದ್ದಿದ್ದಿಲ್ಲ ಕಣಪ್ಪ. ಒಂದು ಆಕ್ಸಿಡೆಂಟ್ ಆಗಿದ್ರು ತಿರುಗ್ತಿದ್ಲು. ಹಗಲು ರಾತ್ರಿ ನೋಡದೆ ತಿರುಗ್ತಿದ್ಲು ಅಂದ್ಬಿಡಿವ್ನಿ. ಕೈಯಾರೆ ಮುಂಡೆ ಮಕ್ಕಳು ಕಣ್ಣಾರೆ ಮಾಡ್ಬಿಟ್ರಲ್ಲಪ್ಪ, ಕೈಯಾರೆ ಏಳ್ಗೆ ಸಹಿಸ್ನಾರ್ದೆ ಮಾಡ್ಬಿಟ್ರಲ್ಲಪ್ಪ, ಕೈಯಾರೆ ಮಾಡ್ಬಿಟ್ರಲ್ಲಪ್ಪ. ಅಯ್ಯೋ, ನನ್ನ ಎದೆ ಒಡೆದು ಹೋಗಿಲ್ವಲ್ಲ ಹೇಳಿ. ಅಂತ ಮಗಳನ್ನ ಹಾಕ್ಬಿಟ್ಟು, ಅಂತ ಮಗಳನ್ನ ಹಾಕ್ಬಿಟ್ಟು ನನ್ನ ಎದೆ ಒಡೆದು ಹೋಗಿಲ್ವಲ್ಲ.
ನೋಡ್ಕೋಬೇಕಲ್ಲ ನೀವು.
ಅಯ್ಯೋ ಅಯ್ಯೋ, ನಿಮ್ಮಮ್ಮ ಏನವ ಮಾಡೋಣ ಹೇಳ್ತಾನೆಯ. ಅಯ್ಯೋ, ಅಳದೆ ಏನವ ಮಾಡೋಣ, ಎಲ್ಲಿ ಬರ್ತಾರವ?
ಅಲ್ಲಿಗೆ ಮಾಡ್ದ ಗಂಗನೂರ್ಗೆ ಅಂತ
ಅಯ್ಯೋ ಅಯ್ಯೋ, ಮಲ್ಗಿಕೊಳ್ಳ ನಿಮ್ಮಮ್ಮ, ನಿಮ್ಮಮ್ಮ ಮಲ್ಗವಳ, ಏನ್ ಮಾಡ್ತಾ ಮಲ್ಗವಳವ ನಿಮ್ಮಮ್ಮ? ಏನ್ ಮಾಡ್ತಾ ಏನ್ ಮಾಡ್ತಾ ಜಾಗಿತ್ತಿಲ್ವ ನನ್ ಮನೇಲಿ ನಿಮ್ಮಮ್ಮನ್ಗೆ? ನಿಮ್ಮಮ್ಮನ್ಗೆ ನನ್ ಮನೇಲಿ ಜಾಗಿಲ್ದ ಇಲ್ಲಿ ಬಂದ್ ಮನ್ಗಿದಾಳವ. ಅಯ್ಯೋ ಅಯ್ಯೋ ಮಗಳೇ, ಮಕ್ಕಳ, ಅಯ್ಯೋ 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 ಮಗಳೇ, ಅಯ್ಯೋ ಮಗಳೇ, ಒಂದ್ ಸೆಕೆಂಡಲ್ಲಿ ರೆಡಿ ಆಗ್ಬಿಡ್ಬೇಕು. ಯಾರು ಫೋನ್ ಮಾಡ್ಬೇಕು, ಅಲ್ಲಿ ಮೀಟಿಂಗ್ ಅಂತೆ, ಸ್ಟ್ರೈಕ್ ಅಂತೆ, ಇದ್ದಕ್ಕಿದ್ದಂಗೆ ಗೊತ್ತಾಗ್ಬಿಡೋದು. ಇದ್ದಕ್ಕಿದ್ದಂಗೆ ಏನ್ ಫಾಸ್ಟಾಗಿ ರೆಡಿ ಆಗೋಳು. ಅಯ್ಯೋ
ನಮ್ ಸಾಹೇಬ್ರು ಬಂದವ್ರೆ, ಡಿ ಕೆ ಸಾಹೇಬ್ರು ಬಂದವ್ರೆ, ಡಿ ಕೆ ಸಾಹೇಬ್ರು ಬಂದವ್ರೆ. ಓಡೋಗೋಳು ರೆಡಿಯಾಗಿ ರೆಡಿಯಾಗಿ ಓಡೋಗೋಳು. ನಮ್ ಡಿ ಕೆ ಸಾಹೇಬ್ರು, ನಮ್ ಡಿ ಕೆ ಸಾಹೇಬ್ರು ಸುವರ್ಣಮ್ಮ ಬಂದವ್ರೆ, ಸುವರ್ಣಮ್ಮ.
ಅಯ್ಯೋ, ಇಷ್ಟಕ್ಕೆ ಸಹಿಸ್ನಾದೆ ಹೋದಪ್ಪ ದೇವ್ರೇ. ನನ್ನ ಮಗಳು ಏಳ್ಗೆನ ಇಷ್ಟಕ್ಕೆ ಸಹಿಸ್ಲಿಲ್ವಾ ನೀನು?
ನೀವು ಮೊನ್ನೆ
ಇಷ್ಟಕ್ಕೆ ಸಹಿಸ್ತ
ಅಯ್ಯೋ ತಡದ್ರು ರಾತ್ರಿ.
ಈಗ ಹಾಕೊಂಡೆ ಕಣವ, ಈಗ ಹಾಕೊಂಡೆ ಮನೆ ಬೀಗವ ಹೋಗ್ಬೇಡ ಅಂತ ಬೀಗ ಹಾಕೊಂಡು. ಆಮೇಲೆ ನಾವು ಯಾತಕ್ಕೂ ಜಗ್ಲಿಲ್ಲ, ನಾವು ಬಿಟ್ಬಿಟ್ಟು, ನಾವೇ ಬಿಟ್ಬಿಟ್ಟು.
ಹ್ಮ್ ಹ್ಮ್ ಎಷ್ಟು ಮಕ್ಳಿದಾರೆ ಈಗ ಅವ್ರಿಗೆ?
ಎರಡು ಮಕ್ಕಳು ಕಣಪ್ಪ. ಈಗ ತಿರ್ಗಾ ಬಂದ ರಾಜಿ ಮಾಡಿಕೊಂಡು ಕೋರ್ಟಲ್ಲೆಲ್ಲ ಡಿಸೈಡ್ ಆಯಿತು.
ಹ್ಮ್
ಆ ಮಗುಗೆ ಜೀವನಾಂಶ ಕಟ್ಟೋದು, ಓದಕ್ಕೆ ದುಡ್ಡು ಕೊಡೋದು, ಮದುವೆ ಮಾಡೋದು, ಆಸ್ತಿ ಕೊಡೋದು ಎಲ್ಲ ಡಿಸೈಡ್ ಆಯಿತು.
ಹ್ಮ್ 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 ಹ್ಮ್
ಡಿಸೈಡ್ ಆದಮೇಲೆ ಅವ್ರವ್ವ, ಅಯ್ಯೋ ನನ್ನ ಮಗನಿಗೆ ಒಂದಿನ ಚಡ್ಡಿ ಹೋಗಿರ್ಲಿಲ್ಲ, ಒಂದಿನ ಬೆಂತಿಕ್ಕಿ ಅಡುಗೆ ಮಾಡಿಕ್ಲಿಲ್ಲ, ನೀರು ಕುಯ್ಲಿಲ್ಲ, ಅವಳಿಗೆ ಆಸ್ತಿ ಕೊಡ್ಬೇಕಾ, ಬಾಳ್ಸೋದೇ ಬಿಡೋದ, ಒಳ್ಳೆ ಮಾತು ಮಾತಾಡ್ಕೊಂಡು ಅವಳನ್ನ ಕರ್ಕೊಳ್ಳೋದ ಅಂತ ಬಂತು.
ಹ್ಮ್ ಹ್ಮ್
ಬಂದು ಅವಳು ಕಾಲು ಹಿಡ್ಕೊಂಡ್ಲು, ಅತ್ತೆ ಆದವಳು, ಅತ್ತೆ ಅದೋಳು ಕಾಲು ಹಿಡ್ಕೊಂಡ್ಲು, ನಿನ್ ನಾನು ತಪ್ಪಿದ್ರೆ ಕ್ಷಮಿಸ್ಬಿಡವ, ನಿನ್ನ ಕಾಲು ಕಟ್ಕೋತೀನಿ, ಇನ್ನೆಲ್ಲ ಚೆನ್ನಾಗಿ ಹೋಗೋದ ಕಣವ.
ಮನೆಗೆ ಯಾವತ್ತು ಬಂದಿದ್ರು ಅಮ್ಮ ಅವರು? ನಿಮ್ಮ ಮಗಳು ಮನೆಗೆ ಬಂದು ಮತ್ತೇನಕ್ಕೆ ಹೋದ್ರು ಅಲ್ಲಿಗೆ ಅಂತ?
ಮನೆಗೆ ಬಂದಿಲ್ಲ ಕಣಪ್ಪ, ಮನೆಗೆ ಬಂದಿಲ್ಲ.
ಹಾಂ,
ಅಲ್ಲೇ ತಿಂಗಳಾಗಿತ್ತು ಮನೆಗೆ ಹೋಗಿ.
ಯಾರು ಅವರು?
ನಮ್ಮ ಮಗಳು ಅವ್ರ ಮನೆಗೆ ಹೋಗಿ ಒಂದು ತಿಂಗ್ಳ ಒಂದು ತಿಂಗಳು ನಮ್ಮ ಮನೇಲೇ ಇದ್ದಿದ್ದು.
ಹ್ಞೂ, ಒಂದು ತಿಂಗಳಿಂದ ನಿಮ್ಮ ಮನೇಲೆ ನಿಮ್ಮ ಮನೇಲಿ ಒಂದು ತಿಂಗಳಿಂದ ಇದ್ರು.
ಅವನು ನಮ್ಮ ಮನೇಲೇ ಇದ್ದ.
ಹಾಂ
ಅವನಿಗೆ ಆಕ್ಸಿಡೆಂಟ್ ಮಾಡಿಕೊಂಡು ಇವೆರಡು ಹಸ್ತ ಮಂಡಿ ಈ ಕೈ ಸ್ವಲ್ಪ ಮೂಳೆ ಏಟಾಗಿ ಸಲ್ಲಿಂಗಾಗಿ ಇಷ್ಟತ್ರ ಊದ್ಬಿಟ್ಟಿತ್ತು.
ಹಾಂ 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 ಹಾಂ
ನಾವೇ ಸ್ಕ್ಯಾನಿಂಗ್ ಮಾಡಿಸಿ ನಾವೇ ಟ್ರೀಟ್ಮೆಂಟ್ ಕೊಟ್ಟು ನಾನು ನನ್ನ ಮಗಳಿಬ್ಬರು ಒಂದು ಸೇವೆ ಮಾಡಿ.
ಹಾಂ ಹಾಂ ಹ್ಞೂ ಎಷ್ಟೊತ್ತಲ್ಲಿ ಹೋದ್ರು ಮನೆಗೆ, ಏನಕ್ಕೆ ಹೋದ್ರು ಅಂತ?
ನಿನ್ನೆ ಎಷ್ಟೊತ್ತಲ್ಲಿ ಹೋಗಿದ್ದಮ್ಮ? ಯಾರ್ಯಾರು ಹೋಗಿದ್ರು?
ಅವರು ಇವನು ನೀನು ಹಾದ್ರ ಕೊಟ್ಟಿದ್ದೀಯ ಅನ್ನೆಲ್ಲ ಕೇಳಕ್ಕೆ ಹೋದ್ರು.
ಹಾಂ, ಯಾರ್ಯಾರು ಹೋದ್ರು ಅಲ್ಲಿ?
ಯಾರ್ಯಾರು ಹೋಗಿದ್ರು ಅಮ್ಮ?
ಇಲ್ಲಿ ಅಮ್ಮ ಬಂದ್ರಲ್ಲ ಈಗ ಭಾಗ್ಯಮ್ಮ ಅಂದ್ಬಿಟ್ಟು
ಹ್ಮ್
ಹೋಗ್ತಿದ್ದಂಗ್ಲೆ ಏನಾಯ್ತಂತೆ ಅಲ್ಲಿ?
ಅಲ್ಲಿ ಹೋಯ್ತಿದ್ದಂಗೆನೆ ನಮ್ಮ ಮಗಳೂ ಭಾಗ್ಯಮ್ಮ ಅನ್ನೋರ್ನು ಎಳ್ಕೊಂಡು ಲಾಕ್ ಮಾಡ್ಕೊಬಿಟ್ರಂತೆ.
ಹ್ಮ್
ಹಾಂ
ಒಂದು ಕೈ ಹಿಂಗೆ ತಿರ್ಚಿ ಹಿಂದಕ್ಕೆ ಹಿಡ್ಕೊಂಡು ಅದೇನೋ ಅವ್ರು ಹೇಳ್ತಾರೆ, ಅಲ್ಲಿ ವಿಚಾರ ನಂಗೆ ಏನಾಯ್ತು ಅಂತ ಗೊತ್ತಿಲ್ಲ, ಅವ್ರು ನನಗೆ ಹೇಳಿ ಹೋಯ್ತಿದಂಗೆನೆ ನನ್ನೊಂದು ಅವ್ರದ್ದೊಂದು ಕೈ ಹಿಡ್ಕೊಂಡ್ರು ಕಣವ, ಮನೆ ಲಾಕ್ ಮಾಡ್ಕೊಬಿಟ್ರು.
ಹಾಂ, ಸರಿ ಸರಿ. ಹ್ಞೂ ಹಾಂ ಹಾಂ ಹ್ಞೂ ಅವ್ರ
ನಮ್ಮ ಎರಡು ಆಳ್ನು ಸೇರಿಸ್ಕೊಂಡು ಡ್ರೈವರ್ ಹೋಗಿದ್ರು ಒಬ್ರು ಜೊತೆಲಿ,
ನಿಮ್ಗೆ ಎಷ್ಟು ಜನ?
ಜೊತೆಗೆ.
ಅವ್ರ ಜೊತೆಗೆ ನಮ್ಮ ಮಗಳೊಬ್ರೆ.
ಹ್ಞೂ
ನಾನು ನಾಳೆ ಹೋಗೋಣ ಕಣವ ಜೊತೆಲಿ ಅಂದೆ ಕಣಪ್ಪ.
ಹ್ಞೂ
ಯಾರು ಡ್ರೈವರು ಮತ್ತು ಇವರು ಮೂರು ಜನ?
ಹ್ಞೂ, ಡ್ರೈವರು ಒಬ್ಬರು ಒಬ್ಬರು ಆ ಕೋರ್ಟಲ್ಲಿ ಟೈಪಿಸ್ಟ್ ಮಾಡ್ತಾರೆ ಅಷ್ಟೇನೋ ಅಂತ,
ಹ್ಞೂ
ಹಾಂ ಹಾಂ.
ಅವರೊಬ್ರು ಭಾಗ್ಯಮ್ಮ ಅಂತ.
ಹ್ಞೂ ಈಗ ಮಕ್ಳ ಭವಿಷ್ಯ ಹೆಂಗೆ ಅಂತ?
ಅಯ್ಯೋ ಅದನ್ನೇ ನಾನು ಇನ್ನು ನಾನು ಏನು ಮಾಡೋಣ, ನಾನು ಒಬ್ಬಳೇ ಇರೋದು.
ಹ್ಞೂ
ನನ್ನ ಕಡೆಯಲ್ಲೂ ಯಾರೂ ಗಂಡು ಮಕ್ಕಳಿಲ್ಲ, ಗಂಡು ಮ ಗಂಡಸರೇ ಇಲ್ಲ ನಮ್ಮ ಕಡೆ. ನನ್ನ ಗಂಡ ಇಲ್ಲ, ನನ್ನ ಮಗಳೇ ಗಂಡಸ್ ಮಂಗನಂಗಿದ್ಲು.
ನೀನು ಫಿಲಮಲ್ಲೆಲ್ಲ ಮಾಡ್ತಾ ಇದ್ದ?
ಹೌದು,
ರಾಜಕೀಯ ಮತ್ತೆ ಸಿನಿಮಾ ಇದೆಲ್ಲರಲ್ಲೂ ಗುರುತಿಸ್ಕೊಂಡಿದ್ರು, ಈ ತರ ದುರಂತ ಅಂತ ಯಾಕೆ ಕಾಣ್ತಾರೆ ಅವರು?
ಯಾ ದುಡು ಏನೇ ಗುರ್ತಿಸ್ಕೊಂಡ್ರು ಒಂದೊಂದು ಟೈಮು ಈ ಬುದ್ಧಿ ಅನ್ನೋದು ಇರ್ತದಲ್ಲ, ಮಂಕು ಬಡ್ದು ಬಿಡ್ತು ಅವಳಿಗೆ ನನ್ನ ಹೋಗುವಾಗ.
ಹ್ಮ್
ಅವಳಷ್ಟು ಹುಷಾರಾಗಿರೋ ಮಗಳು. ಅದೇ
ಅಲ್ಲ, ಒಬ್ಳೆ ಮಗಳು ಇಷ್ಟೆಲ್ಲ.
ರಾತ್ರಿ ನೀವು ಯಾಕೆ ಹೋಗ್ಬೇಡ ಅಂತ ಹೇಳಲಿಲ್ಲ ನೀವು?
ಅಪ್ಪ ಬೀಗ ಹಾಕೊಂಡೆ ಕಣಪ್ಪ, ಲಾಕ್ ಮಾಡ್ಕೊಂಡೆ ಒಳಗಡೆಗೆ, ಬೇಡ ಅಂತ ಲಾಕ್ ಮಾಡ್ಕೊಂಡೆ. ನನ್ನ ಕೈ ಕಿತ್ತಾಕ್ಬಿಟ್ಟು ಕೀ ಇಸ್ಕೊಂಡು ಲಾಕ್ ತಗೊಂಡು ಹೋದ್ಲು ಕಣಪ್ಪ. ಡ್ರೈವರು ಫೋನ್ ಮಾಡಿಕೊಂಡು, ಅಮ್ಮ ನೀನೇನು ಬೇಜಾರು ಮಾಡಿ ಹೆದರ್ಕೋಬೇಡ ಕಣಮ್ಮ, ಅಲ್ಲಿ ಡ್ರೈವರು ಬರ್ತಾವ್ರೆ, ಭಾಗ್ಯಕ್ಕನೂ ಬರ್ತಾವ್ರೆ, ನಾವು ಮೂರು ಜನ ಜೊತೆಲಿ ಹೋಯ್ತಾ ಇದ್ದೀವಿ ಅಂದ. ನಾ ಅವಳಿಗೂ ಏನು ನಮ್ಮ ಎಲ್ಲ ಜೊತೆಲಿ ಅವರೆಲ್ಲ ಏನು ಮಾಡೋಕ್ಕೆ ಸಾಧ್ಯ.
ನಿಮ್ಮ ಹೆಸರು ಅಮ್ಮ?
ನಿಮ್ಮ ಹೆಸರು ಅಮ್ಮ?
ಪುಷ್ಪಲತಾ ನನ್ನ ಹೆಸರು, ನಮ್ಮ ಯಜಮಾನ್ರ ಹೆಸರು ಪುಟ್ಟರಾಜು.
ಸರಿ.
ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಅಯ್ಯೋ, ನಾನೇನ್ ಮಾಡೋದು, ನಾನೇನ್ ಮಾಡ್ಲಿ?
ಅಮ್ಮ ನೋಡಕ್ ಬಂದೈತಂತೆ.
ಯಾವ ಪರಿಸ್ಥಿತಿ ಮಕ್ಕಳು ತೋರಿಸ್ತಾರೆ ತೋರಿಸ್ತಾರೆ. ಮಕ್ಕಳಿಗೆ ಬೇಡ. ಮಾಡ್ಕೊಂಡು ಅಯ್ಯೋ, ನಾನು ಬಾಗ್ಲೆಲ್ಲ ಹಾಕೊಂಡೆ ಕಣಪ್ಪ, ಲಾಕೆಲ್ಲ ಏನಾಗ್ಬಿಟ್ಟಿತ್ತಪ್ಪ. ಬೆಳಿಗ್ಗೆ ಹೋಗಿ ಮಾತಾಡೋಣ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಕಣಪ್ಪ. ಕೊನೆಗೆ ನಾನು ಏನಂದೆ, ಮಕ್ಕಳು ನೋಡ್ಕೊಂಡು ನಾನು ಮನೇಲಿ ಇರ್ತೀನಿ ಬಾ, ಭಾಗ್ಯಮ್ಮನ ಜೊತೆ ಮಾಡಿ ಕಳಿಸ್ದೆ ಕಣಪ್ಪ. ಅಯ್ಯೋ, ನನ್ನ ಕನ್ಸು ಮನ್ಸಲ್ಲೂ ನಾನು ಈ ಥರ ಒಂದು ಮಾಡ್ತಾರೆ ಅಂತ ನಾನು ಅನ್ಕೊಂಡಿಲ್ಲ. ಹದಿನೈದು ದಿನ ಇಲ್ಲೇ ಇತ್ತಲ್ಲಪ್ಪ, ಕಾಲು ಮುರ್ಕೊಂಡು ಕೈ ಮುರ್ಕೊಂಡು ಹದಿನೈದು ದಿನ ನನ್ನ ಮನೇಲೇ ಇದ್ದ. ಬೆಳಿಗ್ಗೆ ಹೋದ ಎಂಟು ಗಂಟೆಗೆ. ಹಾಂ, ನನಗೆ ನನಗೆ ಈ ಹೊಟ್ಟೆ ಉರಿ ತಡಿಯೋಕ್ಕಾಯ್ತಲ್ಲ ಕಣಪ್ಪ.
ಕೂತ್ಕೊಳ್ಳಿ, ಆಮೇಲೆ ನೋಡಿ.
ಅಯ್ಯೋ ಅಯ್ಯೋ ಅಯ್ಯೋ
ಟೂರೆಲ್ಲ ಹೋಗ್ ನೀರೇನಾರು ಇದ್ದು ಕುಡಿಯೋ.
ಅಯ್ಯೋ,
ಅಲ್ಲಿ ಕುತ್ಕೊಳ್ಳಿ, ನಡೀರಿ.
ರಾತ್ರಿ ಒಂಬತ್ತು ಗಂಟೆಗೆ ಕಣಪ್ಪ. ಬೇಡ ಬೇಡ ಅಂತ ಲಾಕ್ ಮಾಡ್ಕೊಂಡು ಕೈಯಲ್ಲಿ ಇಟ್ಕೊಂಡೆ, ಕೈಯಿಂದ ಕೈಯಿಂದ ಮುಗಿಕೊಂಡು ಕಣಪ್ಪ. ಸಿಗಲ್ಲ ಸಿಗಲ್ಲ. ಮಿಂಚು ಮಿಂಚು ಬಂದು ಮರ್ಯಾದಂಗೆ ಹೋಗ್ಬಿಡ್ತು. ಅವಳ ನನ್ನ ಹೊಟ್ಟೆ ಹೊರ್ತೋಯ್ತು. ಏನೋ ನಡ್ತದೆ, ಸ್ವಿಚ್ ಆಫ್ ಮಾಡ್ಕೊಂಬಿಟ್ಟ. ಏನೋ ನಡ್ತದೆ. ನನ್ಗೆ ಯಾರ ಕಾಂಟ್ಯಾಕ್ಟು ಇಲ್ಲ ಅವರಲ್ಲಿ, ನನ್ನ ಯಾರ ಫೋನ್ ನಂಬರು ಇಲ್ಲ. ನಾನು ತಗೊಂಡು ಅನ್ಕೊಂಡೆ ಮಳೆ ಜರೋ ಅಂತ ಇಟ್ಕೊಂಡೈತಂತೆ, ಸೌಂಡ್ ಇಲ್ಲ ಅಂದ್ಬಿಟ್ಟು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಫೋನ್. ಆ ಸುನಿಲ್ ಅಣ್ಣನು, ಅಕ್ಕ ಹೆಂಗ್ ಕಳಿಸ್ತಕ್ಕ ನೀನು ಹೊಡ್ದಾಕ್ಬಿಟ್ಟವ್ರೆ.
ವಿಚಾರ ಗೊತ್ತಾಗಿ ಇವನು ಊರಿಗೆ ಬಂದಿರೋದು. ನಾನು ರೋಡಿನ ಕೆಳಗಲ ಮನೆಯವನು ನಾನು.
ಅಪ್ಪ ವಿದ್ಯಾವಂತ ಅಲ್ಲ, ಪಾಪದವನು ಅನ್ಕೊಂಡೆ ಕಣಪ್ಪ ನಾನು.
ಹ್ಞೂ
ಈ ತರ ಕ್ರಿಮಿನಲ್ಲು ಅಂತ ಅನ್ಕೊಂಡೆ.
ಬಿಡಿ ಬಿಡಿ, ಏನೋ ಆಯ್ತು ಬಿಡಿ.
ಅವನು ವಿದ್ಯಾವಂತ ಅಲ್ಲ, ನನ್ನ ಮಗಳಿಗೆ ಯಾವ ಅವನು ವಿದ್ಯಾವಂತ ಅಲ್ಲ ಕಣವ, ಅಡ್ಜಸ್ಟ್ ಮಾಡ್ಕೋ, ತಂದೆ ಮಕ್ಳು ತಂದೆ ಮಕ್ಳಿಗೆ ತಂದೆ ಆಗಿರ್ತಾನೆ ಕಣವ, ಬೇಡ ಕಣವ, ಅನ್ಯಾಯ ಮಾಡ್ಬೇಡ.
ಹ್ಞೂ ಇಲ್ಲ ಇಲ್ಲ, ನೀವು ಹೇಳಿದಾಗ ಅವರು ಸ್ವಲ್ಪ ತಾಳ್ಮೆಗಿದ್ದಿದ್ರು.
ಹಾ ಹಾ ಎಲ್ಲ ಕೆಲಸ ಮಾಡಿದ್ರು ಗಣ.
ಬೆಳಿಗ್ಗೆ ಯಾರನ್ನು ಬಂದಾಗ ಕರ್ಕೊ ಇದ್ರು ಏನಾರು ಒಂದು ಆಗೋದು.
ನಾನು ಯಾವತ್ತೂ ನನ್ನ ಮಗಳನ್ನ ನೋಯಿಸ್ಕೊಂಡಿರ್ಲಿಲ್ಲ.
ನಾನು ಅವ್ರ ಜೊತೆಲಿದ್ರೆ ಅಮ್ಮ ಅವ್ರಿಗೆ ಹಂಗೂ ಬೆಳಿಗ್ಗೆ ಹೋಗಿ ನನ್ಗೆ ಆರೂವರೆ ಗಂಟೆ ಗೊತ್ತಿಲ್ಲ.
ಅವಳು ಅವಳು ಕಣಪ್ಪ, ಅವಳು ಒಂದ್ ಸೀರೆ ಉಟ್ಕೊಂಡ್ರು ಸಹಿಸಲ್ಲ, ಅವಳು ಒಂದ್ ಚೆನ್ನಾಗ್ ಕಂಡ್ರು
ಏನ್ ಸತೀಶ ಹಿಂಗಾಗೋಯ್ತಲ್ಲ?
ಏನ್ ಅಲ್ಲ,
ಸಹಿಸಲ್ಲ ರವ್ವ,
ಏನು ಏನು
ನಿಮ್ಮೂರಲ್ಲಿ ಯಾರು ನ್ಯಾಯ ಕೇಳೋರು ಇಲ್ವಣ್ಣ?
ಒಂದ್ ಒಡವೆ ಹಾಕೊಂಡ್ರು
ಯಾರು ಇಲ್ವಲ್ಲ ಸತೀಶ?
ಹಾ, ಏನಣ್ಣ
ಸಹಿಸಲ್ಲ.
ಅಯ್ಯ, ಅವ್ರೇನ್ ಮಾಡ್ತಾರಪ್ಪ?
ಹಿಂಗೆ?
ಏನು ಆ ಹುಡುಗಿಗೆ ಆ ಏನು ಆ
ಹಾಲ್ ಕುಡಿಯೋ ಮಗ ಅಣ್ಣ, ಹಾಲ್ ಕುಡಿಯೋ ಮಗ ಪಕ್ಕ ನೋಡ್ಬೇಕಿತ್ತಾನೆ.
ಅದ್ ನಾವು ಇದ್ ಮಾಡ್ತೀವಿ ಸುನಿಲ್.
ಓ
ಹತ್ತು ತಿಂಗಳು ಮಗ, ಐದು ವರ್ಷದ ಮಗ.
ಏನ ಮಾಡೋದು, ಏನ ಮಾಡೋದು?
ಮೂರ್ ಜನನ ಜೈಲ್ಗೆ ಹಾಕ್ಬೇಕು, ಮೂರ್ ಜನನ ಜೈಲ್ಗೆ ಹಾಕ್ಲೇಬೇಕು, ಹ್ಯಾಂಗ್ ಮಾಡಿಸ್ಬೇಕು ಅಂತ ದಿಟ್ಟ ಹೆಣ್ಣನ್ನ ಒಳಗ್ ಸಾಯಿಸವ್ರೆ ಅಂದ್ರೆ ಈ ಅರ್ಥ ಏನು?
ಎಲ್ಲಾನು ಕಳಿಸ್ಬೇಕು. ಸಾ ಹ್ಯಾಂಗ್ ಮಾಡಿಸ್ಬೇಕು ಅವ್ರಿಗೆ ಬೋಳಿ ಮಕ್ಳಿಗೆ. ಹಾ,
ಏನ್ ಅರ್ಥ? ಅಂತ ಒಂದು ಇವಳಿಗೆ ಪ್ರೊಟೆಕ್ಷನ್ ಇಲ್ಲ ಅಂತ ಅಂದ್ಮೇಲೆ ಏನ್ ಅರ್ಥ?
ಅಲ್ಲ.
ಅಯ್ಯೋ
ಅಯ್ಯೋ,
ಜೀವ ಇದೇ ಗೊತ್ತಿಲ್ಲ ಸರ್.
ಇಲ್ಲಿ ನೋಡಿ,
ಚಿಕ್ಕದಿದು ಅದು ನಮ್ಮ ಅಮ್ಮ ಎಲ್ಲಿ, ನಮ್ಮ ಅಮ್ಮ ಎಲ್ಲಿ ಅಂತ ಬೆಳಗ್ಗೆಯಿಂದ ನಮ್ಮಮ್ಮ ನಮ್ಮಮ್ಮ ಅಂತ ಕೇಳ್ತದೆ.
ನೆನ್ನೆ ಎಷ್ಟು ಚೆನ್ನಾಗಿ ಬಂದು ಅಮ್ಮ ನೀನ್ ಸ್ವಲ್ಪ ಸಣ್ಣಾಗಮ್ಮ, ಅಮ್ಮ ನೀನ್ ಸ್ವಲ್ಪ ಸಣ್ಣಾಗಮ್ಮ.
ಎರಡು ಎರಡು ಕಂದಮ್ಮಗಳು, ಎರಡು ಕಂದಮ್ಮಗಳು, ಆ ಮಕ್ಕಳು ಮುಖ ನೋಡೋದ್ ಬೇಡವಾ ರಾಕ್ಷಸ.
ಇದು ನಗಾಡದ್ಲು ನಗಾಡದ್ಲು ನಗಾಡದ್ಲು. ನಾನು ತೂಕ ಆಗಿರ್ಬೇಕಣೇ. ಅಯ್ಯೋ ಅಯ್ಯೋ, ನಾನು ಈ ಸ್ಥಿತಿ ನನ್ನ ಮಗಳು ನೋಡ್ತೀನಿ. ಹಗಲು ರಾತ್ರಿ ತಿರುಗ್ತಿದ್ಲು ಪಾಪಣ್ಣ. ಒಂದ್ ಆಕ್ಸಿಡೆಂಟ್ ಆಗಿದ್ರು ನನಗೆ ಕೊಟ್ಟು ಇದ್ದಿದ್ದಿಲ್ಲ ಕಣಪ್ಪ. ಒಂದ್ ಆಕ್ಸಿಡೆಂಟ್ ಆಗಿದ್ರು ತಿರುಗ್ತಿದ್ಲು. ಹಗಲು ರಾತ್ರಿ ನೋಡ್ದೆ ತಿರುಗ್ತಿದ್ಲು ಅಂದ್ಬಿಡಿನಿ. ಕೈಯಾರೆ ಮುಂಡೆ ಮಕ್ಕಳು ಕಣ್ಣಾರೆ ಮಾಡ್ಬಿಟ್ರಲ್ಲಪ್ಪ, ಕೈಯಾರೆ ಏಳ್ಗೆ ಸಹಿಸ್ನಾರ್ದೆ ಮಾಡ್ಬಿಟ್ರಲ್ಲಪ್ಪ, ಕೈಯಾರೆ ಮಾಡ್ಬಿಟ್ರಲ್ಲಪ್ಪ. ಅಯ್ಯೋ, ನನ್ನ ಎದೆ ಒಡೆದು ಹೋಗಿಲ್ವಲ್ಲ ಹೇಳಿ ಅಂತ ಮಗಳನ್ನ ಹಾಕ್ಬಿಟ್ಟು, ಅಂತ ಮಗಳನ್ನ ಹಾಕ್ಬಿಟ್ಟು ನನ್ನ ಎದೆ ಒಡೆದು ಹೋಗಿಲ್ವಲ್ಲ.
ನೋಡ್ಕೋಬೇಕಲ್ಲ ನೀವು.
ಆ. ಆ. ಅಯ್ಯೋ ಅಯ್ಯೋ, ನಿಮ್ಮಮ್ಮ ಏನವ ಮಾಡೋಣ ಹೇಳ್ತಾನೆಯ? ಅಯ್ಯೋ, ಅಳದೆ ಏನವ ಮಾಡೋಣ?
ಗಂಡನ ಮನೆಗೆ ಅಲ್ಲೇ ಮಾಡೋದಂತಲ್ಲ, ಕೊಟ್ಟೋದು ಅಲ್ಲಿಗೆ ಮಾಡೋದ ಗಂಡನ ಊರಿಗೆ ಅಂತ ಗಂಡೂರಿಗೆ.
ಎಲ್ಲಿ ಬರ್ತಾರವ? ಅಯ್ಯೋ ಅಯ್ಯೋ, ಮಲ್ಗವಳ ನಿಮ್ಮಮ್ಮ, ನಿಮ್ಮಮ್ಮ ಮಲ್ಗವಳ ಏನ್ ಮಾಡ್ತಾ ಮಲ್ಗವಳವ ನಿಮ್ಮಮ್ಮ? ಏನ್ ಮಾಡ್ತಾ ಏನ್ ಮಾಡ್ತಾ ಜಾಗಿದ್ದಿಲ್ವ ನನ್ ಮನೇಲಿ ನಿಮ್ಮಮ್ಮನ್ಗೆ? ನಿಮ್ಮಮ್ಮನ್ಗೆ ನನ್ ಮನೇಲಿ ಜಾಗಿಲ್ದ ಇಲ್ಲಿ ಬಂದ್ ಮನ್ಗಿದಾಳವ. ಅಯ್ಯೋ ಅಯ್ಯೋ ಮಗಳೇ, ಮಕ್ಕಳ, ಅಯ್ಯೋ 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 ಮಗಳೇ, ಅಯ್ಯೋ ಮಗಳೇ, ಒಂದ್ ಸೆಕೆಂಡಲ್ಲಿ ರೆಡಿ ಆಗ್ಬಿಡ್ಬೇಕು. ಯಾರು ಫೋನ್ ಮಾಡ್ಬೇಕೆ? ಅಲ್ಲಿ ಮೀಟಿಂಗ್ ಅಂತೆ, ಸ್ಟ್ರೈಕ್ ಅಂತೆ, ಇದ್ದಕ್ಕಿದ್ದಂಗೆ ಗೊತ್ತಾಗ್ಬಿಡೋದು. ಇದ್ದಕ್ಕಿದ್ದಂಗೆ ಏನ್ ಫಾಸ್ಟಾಗಿ ರೆಡಿ ಆಗೋಳು. ಅಯ್ಯೋ,
ನಮ್ ಸಾಹೇಬ್ರು ಬಂದವ್ರೆ, ಡಿ ಕೆ ಸಾಹೇಬ್ರು ಬಂದವ್ರೆ, ಡಿ ಕೆ ಸಾಹೇಬ್ರು ಬಂದವ್ರೆ.
ಹಾ,
ಓಡೋಗೋಳು ರೆಡಿಯಾಗಿ ರೆಡಿಯಾಗಿ ಓಡೋಗೋಳು. ನಮ್ ಡಿ ಕೆ ಸಾಹೇಬ್ರು, ನಮ್ ಡಿ ಕೆ ಸಾಹೇಬ್ರು ಸುವರ್ಣಮ್ಮ ಬಂದವ್ರೆ, ಸುವರ್ಣಮ್ಮ.
ಅಯ್ಯೋ, ಇಷ್ಟಕ್ಕೆ ಸಹಿಸ್ನಾದೆ ಹೋದಪ್ಪ ದೇವ್ರೇ. ನನ್ನ ಮಗಳು ಏಳ್ಗೆನ ಇಷ್ಟಕ್ಕೆ ಸಹಿಸ್ಲಿಲ್ವಾ ನೀನು?
ನೀವು
ಇಷ್ಟಕ್ಕೆ ಸಹಿಸ್ತ
ಅಯ್ಯೋ ತಡದ್ರು ರಾತ್ರಿ.
ಈಗ ಹಾಕೊಂಡೆ ಕಣವ, ಈಗ ಹಾಕೊಂಡೆ, ಮನೆ ಬೀಗವ ಹೋಗ್ಬೇಡ ಅಂತ
ಮಸ್ತಿ.
ಬೀಗ ಹಾಕೊಂಡು.